ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಆರನೇ ತರಗತಿಯ ಮೊದಲ ಶೈಕ್ಷಣಿಕ ಅವಧಿಯನ್ನು ಮುಕ್ತಾಯಗೊಳಿಸಿದಂಥ ತಾವು ಈಗ ಎರಡನೆಯ ಶೈಕ್ಷಣಿಕ ಅವಧಿಗೆ ಕಾಲಿಟ್ಟಿದ್ದೀರಿ. ಇಂತಹ ಸಂದರ್ಭದಲ್ಲಿ ನಾವು ಈಗ ಮುಂದಿನ ಒಂದು ಪದ್ಯ ಭಾಗಕ್ಕೆ ಹೋಗೋಣ್ರಿ. ಒಂದು ಗಾದೆ ಇದೆ, ನಿಮಗೆ ಗೊತ್ತಿದೆ ಹೇಗೆ? ಆ ಗಾದೆ ಯಾವುದು ಅಂತಂದರೆ ಗಂಗಾ ಸ್ನಾನ ತುಂಗಾಪಾನ ಅಂತಕ್ಕಂತಹ ಒಂದು ಗಾದೆ. ಈ ಗಾದೆ ಏನು ಹೇಳುತ್ತಪ್ಪ ಅಂತಂದರೆ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪಗಳೆಲ್ಲವೂ ಪರಿಹಾರವಾಗಿ ನಾವು ಪುಣ್ಯವಂತರಾಗ್ತೀವಿ ಅಂತಕ್ಕಂತಹ ಒಂದು ನಂಬಿಕೆ ಇರ್ತಕ್ಕಂತಹದ್ದು. ಅದೇ ರೀತಿ ತುಂಗಾ ನದಿಯ ನೀರು ಕುಡಿಲಿಕ್ಕೆ ಅತ್ಯಂತ ಯೋಗ್ಯವಾಗಿರ್ತಕ್ಕಂತಹದ್ದು ಮತ್ತು ಇದರಲ್ಲಿ ಸರ್ವರೋಗಗಳನ್ನೂ ವಾಸಿ ಮಾಡ್ತಕ್ಕಂತಹ ಗುಣಗಳು ಈ ನೀರಿನಲ್ಲಿದೆ ಅಂತಕ್ಕಂತಹ ಒಂದು ಮಾತನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ಈ ತುಂಗಾ ನದಿ ನೀರು ತುಂಬ ಸಿಹಿಯಾಗಿರ್ತಕ್ಕಂಥ ನೀರು ರೀ ಅದು. ಹಾಗಾಗಿ ಗಂಗಾ ಸ್ನಾನ ತುಂಗಾಪಾನ ಅಂತಂದು ಹೇಳ್ತಾರೆ. ಇನ್ನು ಈ ನೀರನ್ನು ಜಲ ಅಂತ ಕರಿತೀವಿ, ಅಪ್ ಅಂತ ಕರಿತೀವಿ, ವಾರಿ ಅಂತ ಕರಿತೀವಿ. ಜಲ, ವಾರಿ, ಅಪ್, ಅದೇ ರೀತಿ ನೀರು, ನೀರ್, ಈ ರೀತಿ ಬೇರೆ ಬೇರೆ ಸಮಾನಾರ್ಥಕ ಪದಗಳಿರ್ತಕ್ಕಂತಹ ಈ ಒಂದು ನೀರನ್ನು ಗಂಗೆ ಅಂತಂದು ಕರಿತೀವಿ ರೀ, ಗಂಗವ್ವ ಅಂತಂದು ಹೇಳ್ತೀವಿ. ಸಾಮಾನ್ಯವಾಗಿ ಯಾವುದಾದ್ರೂ ಶುಭ ಸಮಾರಂಭಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗಂಗವ್ವನ ಪೂಜೆ ಮಾಡ್ತಾರೆ. ಹಳ್ಳಿಗಳಲ್ಲಿ ಆ ಗಂಗವ್ವನ ಪೂಜೆ ಮಾಡೋಕೆ ಅವರು ಹೊಳೆಗೆ ಅಥವಾ ನದಿಗೆ ಹೋದರೆ, ಈ ಪಟ್ಟಣಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ, ಆ ಮನೆ ಮುಂದೆ ಯಾವುದಾದ್ರೂ ಒಂದು ಬೋರ್ ಇತ್ತು ಅಂತಂದರೆ ಆ ಬೋರ್ಗೆ ಹೂವನ್ನೆಲ್ಲ ಹಾಕಿ ಆ ಬೋರ್ ನೀರನ್ನೇ ಅಲ್ಲಿ ಗಂಗವ್ವ ಅಂತಂದು ಹೇಳಿ ಆ ಗಂಗಾ ಪೂಜೆಯನ್ನು ಮಾಡ್ತಕ್ಕಂತಹದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ನಿಮ್ಮ ಮನೆಗಳಲ್ಲೂ ಇದನ್ನು ಮಾಡಿರಬಹುದು, ನೀವು ನೋಡಿದ್ದೀರ ಅದನ್ನು. ಹಾಗಾದರೆ ಇಂತಹ ಜಲದ ಬಗ್ಗೆ ನಮ್ಮ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು ಒಂದು ಬಹಳ ಪ್ರಮುಖವಾಗಿರ್ತಕ್ಕಂತಹ ಒಂದು ಕವನವನ್ನು ಬರೀತಾರೆ. ಆ ಕವನ ಯಾವುದು ಅಂತಂದರೆ ಗಂಗವ್ವ ತಾಯಿ ಅಂತಕ್ಕಂತಹ ಒಂದು ಕವನ. ಹಾಗಾದರೆ ಈ ಗಂಗವ್ವ ತಾಯಿ ಕವನದಲ್ಲಿ ಅವರು ಯಾವೆಲ್ಲ ವಿಚಾರಗಳನ್ನು ವ್ಯಕ್ತಪಡಿಸ್ತಾರೆ ಅಂತಕ್ಕಂತಹ ಒಂದು ಮಾಹಿತಿಯನ್ನು ಇವತ್ತು ನಾವು ಆ ಗಂಗವ್ವ ತಾಯಿ ಅಂತಕ್ಕಂತಹ ಒಂದು ಪದ್ಯಭಾಗದಿಂದ ನೋಡೋಣ್ರಿ. ನೋಡಿ, ಹಾಗಾದರೆ ಪದ್ಯಭಾಗ ಗಂಗವ್ವ ತಾಯಿ, ಇದನ್ನು ಬರೆದಿರ್ತಕ್ಕಂತಹವರು ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ. ಯಾರು ಇವರು ಸಿದ್ಧಲಿಂಗ ಪಟ್ಟಣಶೆಟ್ಟಿ? ಅವರ ಪರಿಚಯ ನೋಡಿ. ಹಾಗಾದರೆ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು ಕನ್ನಡದ ಪ್ರಮುಖ ಕವಿ. ಬಹಳ ಶ್ರೇಷ್ಠ ಕವಿಗಳ ಸಾಲಿನಲ್ಲಿ ಸೇರ್ತಕ್ಕಂತಹ ಒಬ್ಬ ಪ್ರಮುಖ ಕವಿ ಯಾರು ಅಂತಂದರೆ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ವಿಮರ್ಶಕ. ವಿಮರ್ಶಕ ಅಂತಂದು ಯಾರನ್ನು ಕರಿತೇವಪ್ಪ ಅಂತಂದರೆ ಪುಸ್ತಕಗಳನ್ನು ವಿಮರ್ಶೆ ಮಾಡ್ತಕ್ಕಂತಹ ವ್ಯಕ್ತಿಯನ್ನು ವಿಮರ್ಶಕ ಅಂತ ಕರಿತೇವೆ ರೀ. ಈಗ ಉದಾಹರಣೆಗೆ ಯಾವುದೋ ಒಂದು ಪುಸ್ತಕ ಯಾವುದಪ್ಪ ಅಂತಂದರೆ, ಈಗ ಶಿವರಾಮ ಕಾರಂತರು ಬರೆದಿರ್ತಕ್ಕಂತಹ ಚೋಮನ ದುಡಿ ಅಂತಕ್ಕಂಥ ಒಂದು ಕಾದಂಬರಿ ಐತಿ. ಆ ಕಾದಂಬರಿಯನ್ನು ಓದಿ ಆ ಕಾದಂಬರಿಯಲ್ಲಿರ್ತಕ್ಕಂಥ ವಿಷಯಗಳೇನು, ಆ ಕಾದಂಬರಿ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ, ಎಷ್ಟು ಅದು ಸೊಗಸಾಗಿ ಓದಿಸ್ಕೊಂಡು ಹೋಗುತ್ತೆ, ಅದನ್ನು ಯಾವ ರೀತಿ ಅವ್ರು ಬರೆದಿದ್ದಾರೆ, ಇಂತಹ ಮುಂತಾದ ವಿಚಾರಗಳನ್ನು ತಿಳಿಸ್ತಕ್ಕಂತಹ ಒಬ್ಬ ವ್ಯಕ್ತಿಯನ್ನು ವಿಮರ್ಶಕ ಅಂತ ಕರಿತೀವಿ. ಅವರು ತಿಳಿಸಿರ್ತಕ್ಕಂಥ ವಿಚಾರಗಳನ್ನು ವಿಮರ್ಶೆ ಅಂತ ಕರಿತೀವಿ. ಹಾಗಾದರೆ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು ಒಬ್ಬ ವಿಮರ್ಶಕರು, ಜೊತೆಗೆ ಅಂಕಣಕಾರ. ಅಂಕಣಕಾರ ಅಂತಂದರೆ ಈ ಪತ್ರಿಕೆಗಳಲ್ಲಿ ಲೇಖನಗಳು ಬರ್ತಿರ್ತಾವೆ, ನೀವು ನೋಡಿದರೆ ಹೇಗೋ. 6ನೇ ತರಗತಿ ವಿದ್ಯಾರ್ಥಿಗಳು ಪತ್ರಿಕೆಗಳನ್ನು ನೋಡ್ತಾ ಇರಬೇಕು, ಅವುಗಳಲ್ಲಿ ಬರ್ತಕ್ಕಂಥ ಅಂಕಣಗಳನ್ನು ಓದಬೇಕ್ರಿ. ಈ ಕರುಣಾಳು ಬಾಬೆಳಕೆ ಅಂತಕ್ಕಂಥ ಒಂದು ಅಂಕಣ ಬರ್ತಿತ್ತು ಆವಾಗ, ಗುರುರಾಜ್ ಕರ್ಜ್ಗಿ ಅವರದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಅಂಕಣ ರೀ. ಅದೇ ರೀತಿ ಸಂಪಾದಕೀಯ ಅಂತಂದು ಬರುತ್ತೆ. ಈ ರೀತಿ ಪತ್ರಿಕೆಗಳಲ್ಲಿ ಈ ಒಂದು ವಿಷಯದ ಬಗೆಗೆ ಬರೀತಕ್ಕಂತಹ ವಿಚಾರಗಳನ್ನು ಏನಂತ ಕರೀತಾರೆ ಅಂತಂದರೆ ಅಂಕಣಗಳು ಅಂತ ಕರೀತಾರೆ. ಆ ಅಂಕಣಗಳನ್ನು ಬರೆದಿರ್ತಕ್ಕಂಥವ್ರನ್ನ ಅಂಕಣಕಾರ ಅಂತಂದು ಕರೀತಕ್ಕಂತಹದ್ದು. ಅದೇ ರೀತಿ ಅವರು ಅನುವಾದಕರು ಕೂಡ. ಅನುವಾದಕರು ಅಂತಂದರೆ ಬೇರೆ ಭಾಷೆಯಿಂದ ನಮ್ಮ ಭಾಷೆಗೆ ವಿಷಯವನ್ನು ತರ್ತಕ್ಕಂತಹದ್ದು, ಅದನ್ನು ಅನುವಾದ ಅಂತ ಕರಿತೀವಿ. ಧಾರವಾಡ ಸನಿಹದ ಯಾದವಾಡದಲ್ಲಿ 3-11-1939 ಬಸೆಟಪ್ಪ ಹಾಗೂ ಗಿರಿಜಾದೇವಿಯವರ ಮಗನಾಗಿ ಜನಿಸಿದರು. ಎಲ್ಲಪ್ಪ ಇವ್ರ ಜನನ ಅಂತಂದರೆ ಧಾರವಾಡದ ಹತ್ತಿರ ಇರ್ತಕ್ಕಂಥ ಒಂದು ಹಳ್ಳಿ ಯಾದವಾಡ ಅಂತಕ್ಕಂತಹದ್ದು. ಆ ಯಾದವಾಡದಲ್ಲಿ 1939ರಲ್ಲಿ ಇವರ ಜನನವಾಗುತ್ತೆ, ನವೆಂಬರ್ 3ನೇ ತಾರೀಕು. ಹಾಗಾದರೆ ಇವರ ತಂದೆ ಯಾರಪ್ಪ ಅಂತಂದರೆ ಬಸೆಟಪ್ಪ, ಇವರ ತಾಯಿ ಗಿರಿಜಾದೇವಿ. ಇವರ ಮಗನಾಗಿ ಜನಿಸಿರ್ತಕ್ಕಂಥ ಇವರು ಧಾರವಾಡದ ವಿದ್ಯಾಗಿರಿಯ ಹೂಮನೆಯಲ್ಲಿ ನೆಲೆಗೊಂಡಿರುವ ಡಾಕ್ಟರ್ ಪಟ್ಟಣಶೆಟ್ಟಿಯವರು 60ಕ್ಕಿಂತ ಹೆಚ್ಚು ಕನ್ನಡ ಮತ್ತು 10ರಷ್ಟು ಹಿಂದಿ ಪುಸ್ತಕಗಳನ್ನು ರಚಿಸಿದ್ದಾರೆ. ನೋಡ್ರಿ, ಸುಮಾರು 70ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಬರೆದಿರ್ತಕ್ಕಂತಹ ಇವರು 60ಕ್ಕಿಂತ ಹೆಚ್ಚು ಕನ್ನಡ ಪುಸ್ತಕಗಳನ್ನು ಬರೆದಿದ್ದಾರೆ, 10 ಹಿಂದಿ ಪುಸ್ತಕಗಳನ್ನು ಬರೆದಿದ್ದಾರೆ. ಈ ರೀತಿ ಅನೇಕ ಕೃತಿಗಳನ್ನು ನೀಡುವುದರ ಮುಖಾಂತರ ಸಾಹಿತ್ಯದ ಶ್ರೀಮಂತಿಕೆಯನ್ನು ಹೆಚ್ಚಿಗೆ ಮಾಡಿದಂತಹ ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರಲ್ಲ, ಆ ಕೃತಿಗಳಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಕೃತಿಗಳು ಯಾವುವು ಅಂತಂದರೆ ನೀನಾ, ಔರಂಗಜೇಬ, ಪರದೇಶಿ ಹಾಡುಗಳು, ಅಯಸ್ಕಾಂತ, ಇಷ್ಟು ಹೇಳಿದ ಮೇಲೆ, ಅಪರಂಪಾರ ಮುಂತಾದ ಕವನ ಸಂಗ್ರಹಗಳನ್ನು ಬರೆದಿದ್ದಾರೆ. ಅದೇ ರೀತಿ ಮಾವ ಮತ್ತು ಹಕ್ಕಿಗಳು ಅಂತಕ್ಕಂತಹದ್ದು ಕಥಾ ಸಂಕಲನಗಳು. ಇನ್ನು ಅನುಶೀಲನ, ರಂಗಾಯಣ, ಪರಿಭಾವನ, ವಿವೇಚನ ಮುಂತಾದ ವಿಮರ್ಶಾಕೃತಿಗಳನ್ನು ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಆಷಾಢದ ಒಂದು ದಿನ, ಆಧೇ ಅಧೂರೆ, ಅಂಧಯುಗ, ಮುದ್ರಾ ರಾಕ್ಷಸ, ಶಸ್ತ್ರಸಂತಾನ, ಕೋರ್ಟ್ ಮಾರ್ಷಲ್, ಚೋರ ಚರಣದಾಸ, ಆಕಾಶಭೇರಿ, ಕಾಲ ಕೆಳಗಿನ ನೆಲ ಮುಂತಾದ ಅನುವಾದ ನಾಟಕಗಳನ್ನು ಇವರು ಬರೆದಿದ್ದಾರೆ ಅಂತಕ್ಕಂತಹದ್ದು. ಈ ರೀತಿ ಶ್ರೇಷ್ಠವಾಗಿರ್ತಕ್ಕಂತಹ ಕೃತಿಗಳನ್ನು ರಚಿಸೋದ್ರ ಮುಖಾಂತರ ಕನ್ನಡದ ಸಾಹಿತ್ಯದ ಶ್ರೀಮಂತಿಕೆಯನ್ನು ಹೆಚ್ಚಿಗೆ ಮಾಡಿರ್ತಕ್ಕಂತಹ ಕವಿಗಳಲ್ಲಿ ನಮ್ಮ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರೂ ಸಹ ಒಬ್ಬರು.
ಹಾಗಾದರೆ ಇಷ್ಟೆಲ್ಲ ಕೃತಿಗಳನ್ನು ಬರೆದಿರ್ತಕ್ಕಂಥ ಇವರಿಗೆ ಅನೇಕ ಪ್ರಶಸ್ತಿಗಳು ಹುಡುಕೊಂಡು ಬಂದವರು ಅವ್ರನ್ನ. ಅವ್ರಿಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿಗಳು ಅಂತಂದರೆ 1996ರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿಯ ಗೌರವ ಫೆಲೋಶಿಪ್. ಅಂದರೆ ಕರ್ನಾಟಕ ನಾಟಕ ಅಕಾಡೆಮಿ ಏನು ಮಾಡುತ್ತೆ ಅಂತಂದರೆ ಫೆಲೋಶಿಪ್ ಕೊಡುತ್ತೆ ರೀ, ಅವ್ರಿಗೊಂದಿಷ್ಟು ಹಣ ಸಹಾಯ ಮಾಡುತ್ತೆ, ಧನ ಸಹಾಯ ಮಾಡುತ್ತೆ, ಅದನ್ನು ಗೌರವ ಫೆಲೋಶಿಪ್ ಅಂತಂದು ಕರೀತಕ್ಕಂಥದ್ದು. 1998ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ ಇವರಿಗೆ ಸಿಕ್ಕಿರ್ತಕ್ಕಂಥದ್ದು. ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಇವರು ಪಡ್ಕೊಂಡಿದ್ದಾರೆ. ಈ ರೀತಿ ಅನೇಕ ಪ್ರಶಸ್ತಿಗಳನ್ನು ಇವರು ಪಡ್ಕೊಂಡಿದ್ದಾರೆ ಅಂತಕ್ಕಂತಹದ್ದು. ಹಾಗಾದರೆ ಇಂತಹ ವ್ಯಕ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕಾರ್ಯಕಾರಿ ಸಮಿತಿ ಸದಸ್ಯ. ಅಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಡೆಲ್ಲಿಯಲ್ಲಿ ಇರ್ತಕ್ಕಂಥದ್ರಿ, ಅದರಲ್ಲಿ ಎಕ್ಸಿಕ್ಯೂಟಿವ್ ಮೆಂಬರ್ ಅಂತಂದು ಹೇಳ್ತಾರೆ. ಆ ಕಾರ್ಯಕಾರಿ ಸಮಿತಿಯ ಸದಸ್ಯ ಸಹ ಆಗಿ ಇವರು ಕೆಲಸ ಮಾಡಿದ್ದಾರೆ ಮತ್ತು ಕನ್ನಡ ಸಲಹಾ ಮಂಡಳಿಯ ಸಂಚಾಲಕರಾಗಿದ್ದರು. ಹಾಗಾದರೆ ಈ ರೀತಿ ಕೃತಿಗಳನ್ನು ರಚಿಸಿರ್ತಕ್ಕಂತಹ, ಪ್ರಶಸ್ತಿಗಳನ್ನು ಪಡ್ಕೊಂಡಿರ್ತಕ್ಕಂತಹ ಇವರು ಬರೆದಿರ್ತಕ್ಕಂತಹ ಈ ಗಂಗವ್ವ ತಾಯಿ ಕವನವನ್ನು ಇವರ ನಿನ್ನ ಮರೆಯೋ ಮಾತು, ನಿನ್ನ ಮರೆಯೂ ಮಾತು ಎಂಬ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇವರ ಕವನ ಸಂಕಲನ ಯಾವುದು ಅಂತಂದರೆ ನಿನ್ನ ಮರೆಯೂ ಮಾತು ಅಂತಕ್ಕಂತಹ ಕವನ ಸಂಕಲನ. ಆ ಕವನ ಸಂಕಲನದಿಂದ ಆರಿಸಿಕೊಂಡಿರ್ತಕ್ಕಂಥ ಪದ್ಯಭಾಗ ಯಾವುದು ಅಂತಂದರೆ ಗಂಗವ್ವ ತಾಯಿ. ಹಾಗಾದರೆ ಈ ಗಂಗವ್ವ ತಾಯಿ ಪದ್ಯಭಾಗದಲ್ಲಿ ಏನೆಲ್ಲ ವಿಚಾರಗಳನ್ನು ಅವರು ಹೇಳ್ತಾರೆ ನೋಡಿ. ಹಾಗಾದರೆ ಪದ್ಯ 6, ಗಂಗವ್ವ ತಾಯಿ, ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ. ಪಂಚಭೂತಗಳಲ್ಲಿ ಜಲವೂ ಒಂದು. ಪಂಚಭೂತಗಳು ಅಂತಂದು ಯಾವನ್ನು ಕರೀತಾರೆ? ಪಂಚಭೂತಗಳು ಯಾವಪ್ಪ ಅಂತಂದರೆ ಅಗ್ನಿ, ವಾಯು, ನೀರು, ಭೂಮಿ, ಆಕಾಶ. ಈ 5 ಅಂಶಗಳನ್ನ ಪಂಚಭೂತಗಳು ಅಂತಂದು ಕರಿತಕ್ಕಂಥದ್ದು. ಇವು ಇಲ್ಲ ಅಂತಂದರೆ ನಮ್ಮ ಜೀವನ ಇಲ್ಲ ರೀ. ನಾವು ಬದುಕಬೇಕು ಅಂತಂದರೆ ನಮಗೆ ವಾಯು ಬೇಕು, ಅದನ್ನು ಪ್ರಾಣವಾಯು ಅಂತಂದು ಕರಿತಕ್ಕಂತಹದ್ದು. ಆ ವಾಯು ಇಲ್ಲ ಅಂತಂದರೆ ನಮ್ಮ ಜೀವನ ಇಲ್ಲ. ಉಸಿರಾಟದ ಕೇಂದ್ರ ಬಿಂದುವೇ ವಾಯು ಅಂತಕ್ಕಂತಹದ್ದು. ಇನ್ನು ಎರಡನೇದಾಗಿ ನೀರು. ನೀರಿಲ್ಲ ಅಂತಂದರೆ ನಮ್ಮ ಜೀವನ ಹೆಂಗಿರುತ್ತೆ ಅನ್ನೋದನ್ನು ವಿಚಾರ ಮಾಡಿರಿ, ಅದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಮೂರನೇದು ಬೆಂಕಿ. ಬೆಂಕಿ ಇಲ್ಲ ಅಂತಂದರೆ ಅಡುಗೆನೇ ಇಲ್ಲ ರೀ. ಹಾಗಾಗಿ ಬೆಂಕಿ ಬಹಳ ಪ್ರಮುಖವಾಗಿರ್ತಕ್ಕಂತಹದ್ದು. ಆಮೇಲೆ ನಾಲ್ಕನೇದು ನೆಲ. ನೆಲ ಇಲ್ಲ ಅಂದರೆ ಎಲ್ಲಿರ್ತಿದ್ವಿ ನಾವು? ಬಹಳ ಕಷ್ಟ ಆಗ್ತಿತ್ತು ರೀ ನಮ್ಮ ಜೀವನ ಎಲ್ಲ. ಇನ್ನು ಐದನೇದು ಹೊದಿಕೆಯಂತಿರುವ ಆಕಾಶ. ಆಕಾಶ ಇಲ್ಲ ಅಂತಂದರೆ ಮಳೆ ಬರ್ತಿರಲಿಲ್ಲ, ಮಳೆ ಇಲ್ಲ ಅಂತಂದರೆ ನದಿಗಳಿಲ್ಲ, ನದಿಗಳಿಲ್ಲ ಅಂತಂದರೆ ನಮ್ಮ ಬೆಳೆ ಇಲ್ಲ, ಬೆಳೆ ಇಲ್ಲ ಅಂತಂದರೆ ಬದುಕಿಲ್ಲ, ಬದುಕಿಲ್ಲ ಅಂತಂದರೆ ಜೀವನ ಇಲ್ಲ. ಈ ರೀತಿ ಒಂದಕ್ಕೊಂದು ಸಂಬಂಧ ಇರತಕ್ಕಂತಹದ್ರಿ ಅವು. ಹಾಗಾದರೆ ಇಂತಹ ಪಂಚಭೂತಗಳಲ್ಲಿ ಜಲವೂ ಒಂದು ಅಂತಕ್ಕಂತಹದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಪಂಚಭೂತ ಯಾವುದು ಅಂತಂದರೆ ಜಲ. ಜಲದ ಇನ್ನೊಂದು ಹೆಸರು ಗಂಗೆ. ಗಂಗಾದೇವಿ ಅಂತ ಹೇಳ್ತೀವಿ, ಗಂಗಮ್ಮ ಅಂತ ಹೇಳ್ತೀವಿ, ಗಂಗಾತಾಯಿ ಅಂತ ಹೇಳ್ತೀವಿ. ಅದೇ ರೀತಿ ಇದಕ್ಕೆ ನಮ್ಮ ದರಾ ಬೇಂದ್ರೆಯವರು ಒಂದು ಪದ್ಯವನ್ನು ಬರೆದಿದ್ದಾರೆ. ಆ ಪದ್ಯ ಯಾವುದು ಅಂತಂದರೆ ಇಳಿದು ಬಾ ತಾಯಿ ಇಳಿದು ಬಾ ಎಂಬುದಾಗಿ ದರಾ ಬೇಂದ್ರೆಯವರು ಗಂಗೆಯನ್ನು ಭೂಮಿಗೆ ಆಹ್ವಾನಿಸಿದ್ದರು.
ಋಷಿಯ ತೊಡೆಯಿಂದ ನುಸುಳಿ ಬಾ ಅಂತ ಹೇಳ್ತಾರೆ. ದಿಗ್ದಿಗಂತವನ್ನು ಏರಿ ಬಾ, ಇಳಿದು ಬಾ ತಾಯಿ ಇಳಿದು ಬಾ ಅಂತಂದು ಆ ಗಂಗೆಯನ್ನು ಆಹ್ವಾನಿಸ್ತಕ್ಕಂತಹದ್ದು. ಭೂಮಿಗೆ ಆಹ್ವಾನಿಸಿದ್ರಿ ಅವರು. ನೀರಿಲ್ಲದೆ ಬರ ಬಂದಾಗಲೆಲ್ಲ ಮತ್ತೆ ಮತ್ತೆ ಕವಿಗಳು ಗಂಗೆಯನ್ನು ಭೂಮಿಗೆ ಬರುವಂತೆ ಆಹ್ವಾನಿಸುತ್ತಾರೆ. ಸಿನಿಮಾದಲ್ಲಿ ಒಂದು ಹಾಡೈತೆ, ನೀವು ಕೇಳಿದರೆ ಹೆಂಗೋ. ಆ ಹಾಡು ಯಾವುದಪ್ಪ ಅಂತಂದರೆ, ಮಳೆ ಬಂತು ಮಳೆ, ಮಳೆ ಬಂತು ಮಳೆ, ಹನಿ ಹನಿಯಾಗಿ ಬಂದಿತು, ಬಾನಿಂದ ಹಾಲೂರ ಕೆರೆಯ ತುಂಬಿತು, ಆನಂದ ಆನಂದ ಆನಂದವನ್ನು ತಂದಿತು. ಇಂಥ ಹಾಡುಗಳನ್ನು ಕೇಳಿದಿರಿ ನೀವು. ಜಲಲ ಜಲಲ ಜಲಧಾರೆ, ಜಲಲ ಜಲಲ ಜಲಧಾರೆ, ಓಹೋ ಹೋಯ್ ತುಂಬಿ ತುಂಬಾಡು ಲೀಲೆ. ಈ ರೀತಿ ಎಷ್ಟೋ ಹಾಡುಗಳು ಆ ನೀರಿನ ಬಗ್ಗೆ ಸೃಷ್ಟಿಯಾಗಿದ್ದಾವ್ರಿ ನೋಡ್ರಿ. ಹಾಗಾದರೆ ಅವರು ಏನಂತ ಆಹ್ವಾನಿಸಿದ್ರು ಅಂತಂದರೆ, ದರಾ ಬೇಂದ್ರೆಯವರು ಇಳಿದು ಬಾ ತಾಯಿ ಇಳಿದು ಬಾ ಅಂತಂದು ಆ ಗಂಗೆಯನ್ನು ಭೂಮಿಗೆ ಆಹ್ವಾನಿಸಿದ್ದರ್ರಿ. ನೀರಿಲ್ಲದೆ ಬರ ಬಂದಾಗಲೆಲ್ಲ ಮತ್ತೆ ಮತ್ತೆ ಕವಿಗಳು ಗಂಗೆಯನ್ನು ಭೂಮಿಗೆ ಬರುವಂತೆ ಆಹ್ವಾನಿಸುತ್ತಾರೆ. ಬಣ್ಣಾದ ಗುಬ್ಬ್ಯಾರೋ ಮಳೆರಾಯ, ಅವರು ಮಣ್ಣಾಗಿ ಹೋದಾರೋ ಮಳೆರಾಯ. ಮಳೆರಾಯ ನೀನು ಯಾಕೆ ಬರಲಿಲ್ಲ, ಮಣ್ಣಾಗಿ ಹೋಗಿಬಿಟ್ರು ಅವರು, ನೀನು ಬಾರಪ್ಪ, ಬಂದು ಅವ್ರ ಬದುಕನ್ನು ಹಸನ ಮಾಡಪ್ಪ ಅಂತಂದು ಜನಪದರು ಹಾಡ್ತಾರೆ. ಈ ರೀತಿ ಆ ಭೂಮಿಗೆ ಗಂಗೆಯನ್ನು ಆಹ್ವಾನಿಸ್ತಾರೆ ಅಂತಕ್ಕಂತಹದ್ದು. ನೀರಿಲ್ಲದಿದ್ದರೆ ಬದುಕೇ ದುಸ್ತರ. ನೀರೇ ಇಲ್ಲ ಅಂತಂದರೆ, ಮನೆಯಲ್ಲಿ ಒಂದು ದಿನ ನೀರಿಲ್ಲ ಅಂತಂದರೆ ಎಷ್ಟು ನಾವು ತೊಂದರೆಯನ್ನು ಅನುಭವಿಸ್ಬೇಕಾಗುತ್ತಲ್ವ, ಎಷ್ಟು ಕಷ್ಟಪಡಬೇಕಾಗತ್ತಲ್ವ. ಕುಡಿಲಿಕ್ಕೆ ನೀರಿಲ್ಲ ಅಂತಂದರೆ, ಬಳಸ್ಲಿಕ್ಕೆ ನೀರಿಲ್ಲ ಅಂತ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣವೇ ನಮಗೆ ಬೇಕ್ರಿ ನೀರು ಬೇಕ್ರಿ ನಮಗೆ. ಎಲ್ಲ ದಿನನಿತ್ಯ ಕರ್ಮಗಳಿಗೂ ನೀರು ಬೇಕು. ನೀರಿಲ್ಲ ಅಂತಂದರೆ ಈ ಬದುಕು ಅಂತಕ್ಕಂಥದ್ದು ಭಾಳ ಕಷ್ಟವಾಗಿಬಿಡುತ್ತೆ. ಹಾಗಾದರೆ ನೀರು ಭೂಮಿಗಿಳಿದು ಬಂದು ನೆಲದಲ್ಲಿ ಹರಿಯುವ ಕ್ರಮವೇ ಒಂದು ಅದ್ಭುತ ಕಾವ್ಯ ಅಲ್ವಾ. ಕಡಲಿನ ನೀರು ಆವಿಯಾಗಿ ಅದು ಮೇಲಕ್ಕೆ ಏರಿ ಅದು ಮೋಡವಾಗಿ, ಆ ಮೋಡಗಳ ಒಂದು ಅವು ಮತ್ತೆ ಭೂಮಿಗೆ ಮಳೆಯನ್ನು ಸುರಿಸಿ ಮತ್ತೆ ಕೆರೆಗಳು ನದಿಗಳು ಎಲ್ಲವೂ ತುಂಬಿ ನೋಡ್ರಿ. ಅದೆಲ್ಲ ಏನಪ್ಪ ಅಂತಂದ್ರೆ ಆ ಪ್ರಕ್ರಿಯೆ ಐತಲ್ಲ, ಜಲಚಕ್ರ ಅಂತಂದು ಏನು ನೀವು ಓದ್ತಿರಲ್ಲ ಸರ್ ವಿಜ್ಞಾನದಲ್ಲಿ, ಆ ಜಲಚಕ್ರ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಅದೊಂದು ಅದ್ಭುತ ಕಾವ್ಯ ಇದ್ದಂಗೆ ಅದು ಅಂತಕ್ಕಂಥದ್ದು, ಶ್ರೇಷ್ಠವಾಗಿರ್ತಕ್ಕಂಥ ಕಾವ್ಯ ಅದು. ಹಾಗಾದರೆ ಮನುಷ್ಯ ಹಾಗೂ ನೀರಿನ ಪರಸ್ಪರ ಸಂಬಂಧವನ್ನು ಮೆಲುಕು ಹಾಕುವ ಕವನವಿದು. ಮನುಷ್ಯನ ಬದುಕು ನೀರಿಲ್ಲ ಅಂತಂದ್ರೆ ಮನುಷ್ಯನ ಬದುಕೇ ಇಲ್ಲರಿ. ಆ ನೀರು ಮತ್ತು ಮನುಷ್ಯಗೆ ಪರಸ್ಪರ ಸಂಬಂಧ ಇದೆ ಅಂತಕ್ಕಂತಹದ್ದು. ಅಂತಹ ವಿಚಾರವನ್ನು ತಿಳಿಸ್ತಕ್ಕಂತಹ ಒಂದು ಕವನ ಯಾವುದು ಅಂತಂದರೆ ಗಂಗವ್ವ ತಾಯಿ ಅಂತಕ್ಕಂತಹ ಈ ಒಂದು ಕವನ. ಹಾಗಾದರೆ ಈ ಗಂಗವ್ವ ತಾಯಿ ಕವನದಲ್ಲಿ ಕವಿಗಳು ಯಾವ ವಿಚಾರಗಳನ್ನು ಹಂಚ್ಕೊಳ್ತಾರೆ ಅಂತಕ್ಕಂತಹದನ್ನು ಇವತ್ತು ನಾವು ನೋಡೋಣ್ರಿ. ಮೊದಲು ಪದ್ಯವನ್ನು ಓದಿಬಿಡ್ತೇನೆ, ಕೇಳಿ.
ಬಾತಾಯಿ ಬಾತಾಯಿ ಬಾರವ್ವ ತಾಯಿ, ಗಂಗವ್ವ ತಾಯಿ, ನೀರವ್ವ ತಾಯಿ, ನೆಲದ ಕಣ ಕಣದಾಗ ಮನದ ಪದ ಪದರಾಗ ತುಂಬವ್ವ ತಾಯಿ, ಜೀವನ ನೀ ನಮಗೆ ನೀಡವ್ವ ತಾಯಿ. ನೀನೊಬ್ಬಳಿದ್ದಾರೆ ಜಗದಾಗ ನಭದಾಗ ಜಳಜಾಳ ಜಳಜಾಳ ಜಲಜಲ ತಾಯಿ, ಹೊಳೆಯವ್ವ ತಾಯಿ, ನೀರವ್ವ ತಾಯಿ. ನೆಲದ ಒಳ ಹೊರಗೆಲ್ಲ ಪ್ರಾಣದ ತುಂಬೆಲ್ಲ ನಗುನಗುತ್ತ ನಲಿಯುತ್ತ ಪುಟಿಯುತ್ತ ಕುಣಿಯುತ್ತ ಚಿಮ್ಮುತ್ತ ಜಿಗಿಯುತ್ತ ಹರಿಯುತ್ತ ಸುರಿಯುತ್ತ ಧೋಧೋ ಬಾರವ್ವ ನೀರವ್ವ ಬಾರವ್ವ. ಒಣಗೀದ ನೆಲದಾಗ ಹಸಿ ಹಸಿರು ನೆಡಲಾಕ, ಉಸಿರುಸಿರು ಉಳಿಸಾಕ, ಕೊಳೆಯೆಲ್ಲ ತೊಳೆಯಾಕ, ಭರಭರ ಥರಥರ ಜೀವದ ತುಣುಕಾಗಿ ಮೈಮನಸ ಹೊಲಸೆಲ್ಲ ತೊಳೆಯುವ ತಾಯಿ ನೀರವ್ವ ತಾಯಿ, ಗಂಗವ್ವ ತಾಯಿ. ಬಾರವ್ವ ತಾಯಿ ಗಂಗವ್ವ ಮಾಯಿ, ಬಾತಾಯಿ ಬಾತಾಯಿ ನೀರವ್ವ ತಾಯಿ. ನೀರವ್ವ ಗಂಗವ್ವ ಮಳೆಯಾಗಿ ಬಾರವ್ವ, ಹೊಳೆಯಾಗಿ ಹರಿಯವ್ವ, ಒಣಗಿದ ನೆಲದಾಗ ಹಸುರಾಗಿ ಹೊಳೆಯವ್ವ, ಕಲಕಲ ನದಿಯಾಗ ಹನಿ ಹನಿ ಕಣಕಾಣ. ಬಾತಾಯಿ ಬಾತಾಯಿ ಬಾರವ್ವ ತಾಯಿ ಗಂಗವ್ವ ತಾಯಿ, ಬಾತಾಯಿ ಬಾತಾಯಿ ಬಾರವ್ವ ತಾಯಿ ಗಂಗವ್ವ ತಾಯಿ. ಎಷ್ಟು ಚಂದ ಆ ಗಂಗವ್ವನ್ನ ಭೂಮಿಗೆ ಆಹ್ವಾನಿಸ್ತಾ ಇದ್ದಾರೆ ನೋಡಿ ಕವಿಗಳು. ಹಾಗಾದರೆ ಈ ಕವಿಗಳು ಆಹ್ವಾನಿಸಿರ್ತಕ್ಕಂತಹ ಈ ಒಂದು ಕವನದ ಸಾರಾಂಶವನ್ನು ನಾವು ತಿಳ್ಕೊಳ್ಳೋಕ್ಕಿಂತ ಮೊದಲು ಈ ಕವನವನ್ನು ಈ ಸಂಗೀತದ ಒಂದು ಸಂಯೋಜನೆಯಲ್ಲಿ ಯಾವ ರೀತಿ ಹಾಡ್ಬೋದು ಅಂತಕ್ಕಂತಹದನ್ನು ನಾನು ನಿಮಗೆ ಮುಂದಿನ ಪೀರಿಯಡಲ್ಲಿ ತಿಳಿಸ್ಕೊಡ್ತೇನೆ. ಇವತ್ತಿಷ್ಟಕ್ಕೆ ನಿಲ್ಲಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.